ಅದ್ಭುತ ಪ್ರಾಡಕ್ಟ್ಗಳಿದೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ.
ನಮ್ಮದು ವೈಲ್ಡ್ AnimalRepellent ಮತ್ತು ಬರ್ಡ್ಸ್ ರಿಪಲೆಂಟ್ ಮತ್ತು ಹೌಸ್ ಹೋಲ್ಡ್ ರಿಪಲೆಂಟ್. ಮತ್ತು ನಮ್ಮ ರಿಪಲೆಂಟನ್ನು ಪೀನಟ್ಟನ್ನು ಪುಡಿ ಮಾಡಿ ಬಾಳೆನಲ್ಲಿ ಹಾಕ್ಬಿಟ್ರೆ ಸಣ್ಣದಾಗಿ ಅನ್ಕಂಫರ್ಟಬಲ್ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ ಸ್ಟೊಮಕಲ್ಲಿ, ಹೊಟ್ಟೆದಲ್ಲಿ. ಅಲ್ಲಿ ಬರೋಕ್ಕೆ ಒಂಥರ ಭಯ ಪಡುತ್ತೆ. ಅಲ್ಲಿ ಹೋದ್ರೆ ಏನೋ ಒಂದು ಇದೆ, ಅಪಾಯ ಇದೆ, ಅಲ್ಲಿ ಹೋಗೋದು ಬೇಡ ಅಂತ ಒಂದು 40 ಡೇಸ್ ತನಕ ಕಂಟ್ರೋಲ್ ಮಾಡುತ್ತೆ ಸರ್. ಒಂದು 2 ಮಂತ್ ತನಕ ಆ ಜಾಗಕ್ಕೆ ಬರೋದಿಲ್ಲ.
ಇವ್ರು ನಮ್ಮ BTA diamond member ಆಗಿ 2 months ಆಯಿತು. ಬಿಸ್ನೆಸ್ಸಲ್ಲಿ ಏನೇನು ಬದಲಾವಣೆ ಆಗಿದ್ದಾರೆ ಅಂತ ತಿಳ್ಕೊಳ್ಳೋಣ. ಹೇಳಿ ಸರ್, ಏನೇನು ಚೇಂಜಸ್ ಆಗಿದ್ದೀರಾ?
ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಕ್ಲಾರಿಟಿ ಇರಲ್ಲ. ಇಲ್ಲಿ ಬನ್ನಿ, ಗುರುಗಳು ಬೇಕೇ ಬೇಕು. ಯಾವುದೇ ನಾವು ಸ್ಟಾರ್ಟಿಂಗಲ್ಲಿ ನಾವು ಟ್ಯೂಷನ್ ಹೋಗ್ತಿದ್ವಿ, ಸ್ಕೂಲಿಗೆ ಹೋಗ್ತಿದ್ವಿ, ಏನಕ್ಕಪ್ಪ ಅದು ಕಲೀಲಿಕ್ಕೆ. ಈ ಬಿಸ್ನೆಸ್ಸಿಗೆ ಹೋಗೋದು ಒಂದು ಗುರುಗಳು, ಒಂದೊಂದು ಮಾರ್ಗದರ್ಶನ ಬೇಕೇ ಬೇಕು ನಾವು ಅಂತೀವಿ.
ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಅದ್ಭುತ ಪ್ರಾಡಕ್ಟ್ಗಳಿದೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ನಿಮ್ಮದು ರೆಸಾರ್ಟ್ ಇರ್ಬೋದು, ಫಾರ್ಮ್ ಹೌಸ್ ಇರ್ಬೋದು, ರೈತರಾಗಿರ್ಬೋದು ನೀವು. ಸೊ ಎಷ್ಟೊಂದು ಸತಿ ನಮ್ಗೆ ಈ ಪ್ರಾಣಿ ಪಕ್ಷಿಗಳಿಂದ ಪ್ರಾಬ್ಲಮ್ ಇದೆ. ನಮ್ಮ ಜೊತೆ ಇದ್ದಾರೆ ಆನಂದ್ ಅಂದ್ಬಿಟ್ಟು. ಆನಂದ್, ನಿಮ್ಮ ಪ್ರಾಡಕ್ಟ್ ಏನು?
ನಮ್ಮದು ವೈಲ್ಡ್ AnimalRepellent ಮತ್ತು ಬರ್ಡ್ಸ್ ರಿಪಲೆಂಟ್ ಮತ್ತು ಹೌಸ್ ಹೋಲ್ಡ್ ರಿಪಲೆಂಟ್.
ಹ್ಞೂ ಹ್ಞೂ ಹ್ಞೂ
ಸ್ನೇಕ್ ಆಗಿರ್ಬೋದು, ರ್ಯಾಟ್ ಆಗಿರ್ಬೋದು, ಸ್ಕ್ವೇರ್. ಇದು ಇತ್ತೀಚೆಗಂತೂ ಅಡಿಕೆ ತೋಟಗಳಲ್ಲಿ, ನಮ್ಮ ಮಲೆನಾಡು ಭಾಗದಲ್ಲಿ ಅಡಿಕೆ ತೋಟಕ್ಕೆ ಅಳಿಲು ಕಾಟ ತುಂಬ ಇದೆ ಸರ್. ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಯಾವುದೂ ಮೆಡಿಸಿನೇ ಇಲ್ಲ. ನಮ್ಮ ಆ ಒಂದು ರಿಪಲೆಂಟನ್ನು, ಲಿಕ್ವಿಡನ್ನು ಬಾಟಲ್ ಸುತ್ತಲೂ ಸ್ಪ್ರೇ ಮಾಡ್ಕೊಂಡ್ಬಿಟ್ರೆ ಒಂದು ಅಳಿಲುಗಳು ಕೂಡ ಒಳಗಡೆ ಎಂಟ್ರಿ ಕೊಡಲ್ಲ ಸರ್. ಅದು ಯಾವುದು ಸಾಯಲ್ಲ, ಆ ಸ್ಮೆಲ್ ಇರಿಟೇಷನ್ ಆಗಿ ಆಚೆ ಓಡೋಗುತ್ತೆ. ಸೊ ಮತ್ತೆ ಒಳಗಡೆ ಬರೋಕ್ಕೆ ಇಷ್ಟಪಡೋದಿಲ್ಲ ಸರ್ ಅದು.
ಹ್ಞೂ ಹ್ಞೂ
ಮತ್ತು ನಮ್ಮಲ್ಲಿ ಮಲೆನಾಡು ಭಾಗದಲ್ಲಿ ಮತ್ತು ಮಂಗಳೂರು, ಉಡುಪಿ ಭಾಗದಲ್ಲಿ ಮಂಗನ ಕಾಟ ತುಂಬ ಇದೆ ಸರ್. ಮಂಗನ ಕಾಟ ನಿಮಗೆ ಗೊತ್ತಿದೆ, ವೈಲ್ಡ್ ಅನಿಮಲ್ ಆ್ಯಕ್ಟ್ ತುಂಬ ಸ್ಟ್ರಾಂಗ್ ಇದೆ. ಅದು ಏನು ಮಾಡೋಕ್ಕಾಗಲ್ಲ. ನಮಗೊಂಥರ ಬಾಯಿ ಇಲ್ಲದ ಒಂದು ಮನುಷ್ಯ, ಹ್ಯೂಮನ್ ಬೀಯಿಂಗ್ ಇದ್ದಾಗೆ. ಅದಕ್ಕೆ ನಮ್ಮಲ್ಲಿ ತುಂಬ ಡ್ಯಾಮೇಜ್ ಮಾಡ್ತಾಯಿದ್ದೆ. ನಮ್ಮಲ್ಲಿ ಅಂದರು ತೀರ್ಥಹಳ್ಳಿ, ಸಾಗರ, ಸೊರಬ ಆ ಕಡೆ ಎಲ್ಲ ಮನೆಗಳ ಹತ್ರ ಬಂದು ಹಂಚು ತೆಗೆದು ಒಳಗಡೆ ಎಲ್ಲ ಅಟ್ಯಾಕ್ ಮಾಡಿ ಎಲ್ಲ ಗಲೀಜು ಮಾಡಿ ಹೋಗ್ಬಿಡುತ್ತೆ ಸರ್.
ಹ್ಞೂ.
ಅಷ್ಟು ತುಂಬ ಹರಾಸ್ಮೆಂಟ್ ಇದೆ. ಬಟ್ ನಮ್ಮ ರಿಪಲೆಂಟನ್ನು, ಪೀನಟ್ಟನ್ನು ಪುಡಿ ಮಾಡಿ ಬಾಳೆನಲ್ಲಿ ಹಾಕ್ಬಿಟ್ರೆ ಸಣ್ಣದಾಗಿ ಅನ್ಕಂಫರ್ಟಬಲ್ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ ಸ್ಟೊಮಕಲ್ಲಿ, ಹೊಟ್ಟೆದಲ್ಲಿ. ಅಲ್ಲಿ ಬರೋಕ್ಕೆ ಒಂಥರ ಭಯ ಪಡುತ್ತೆ. ಅಲ್ಲಿ ಹೋದ್ರೆ ಏನೋ ಒಂದು ಇದೆ, ಅಪಾಯ ಇದೆ, ಅಲ್ಲಿ ಹೋಗೋದು ಬೇಡ ಅಂತ ಒಂದು 40 ಡೇಸ್ ತನಕ ಕಂಟ್ರೋಲ್ ಮಾಡುತ್ತೆ ಸರ್. ಒಂದು 2 ಮಂತ್ ತನಕ ಆ ಜಾಗಕ್ಕೆ ಬರೋದಿಲ್ಲ ಸರ್.
ಸೊ ಆ ಥರ ನೀವು ರಿಪಲೆಂಟಲ್ಲಿ ಸ್ನೇಕ್ ರಿಪಲೆಂಟ್ ಇದೆ, ರ್ಯಾಟ್ ರಿಪಲೆಂಟ್ ಇದೆ,
ಬಟ್ ರ್ಯಾಟ್ ರಿಪಲೆಂಟ್ ಇದೆ, ವೈಲ್ಡ್ ಬೋರ್ ಕಾಡು ಹಂದಿ ರಿಪಲೆಂಟ್ ಇದೆ, ಮಂಕಿ ರಿಪಲೆಂಟ್ ಇದೆ ಸರ್.
ಕಾಡನ್ ರಿಪಲೆಂಟ್ ಇದೆ. ಹಾಂ. ಹ್ಞೂ ಹ್ಞೂ
ಆಮೇಲೆ ಆಲ್ ಪಿಕಾಕ್, ಎಸ್ಪೆಷಲಿ ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು, ನಮ್ಮ ಸೌತ್ ಭಾಗದಲ್ಲಿ, ಸೌತ್ ಕರ್ನಾಟಕದಲ್ಲಿ ಒಂದು ಬೆಳೆ ಕೂಡ ಬಿಡಲ್ಲ ಸರ್.
ಹ್ಞೂ ಹ್ಞೂ
ಸಣ್ಣ ಸಣ್ಣ ಸಸಿ ಇದ್ದಂಗೆ ನವಿಲುಗಳೆಲ್ಲ ತಿಂದಾಕ್ಬಿಡುತ್ತೆ.
ಹ್ಞೂ
ಕಾದಿದ್ರು ಕೂಡ ಬಿಡೋಕ್ಕಲ್ಲ, ಅದನ್ನು ಹೊಡೆಯೋಕ್ಕೂ ಆಗೋದಿಲ್ಲ. ಅದಕ್ಕೆ ಜಾಸ್ತಿ ಫೋರ್ಸ್ ಮಾಡೋಂಗಿಲ್ಲ, because of ನಮ್ಮದು ನ್ಯಾಷನಲ್ ಬರ್ಡ್ ಅದು. ಸೊ ಅದಕ್ಕೂ ಅದು ಕೂಡ ಬದುಕಬೇಕು, ನಾವು ಬದುಕಬೇಕು. ಅದಕ್ಕೆ ನಾವೇನು ಮಾಡ್ತೀವಿ, ರೈತರು ಫಸ್ಟ್ ನಾವು ಬದುಕಬೇಕು. ಅದ್ರ ಜೊತೆಗೆ ನಾವೇನು ಬಾರ್ಡ್ರಲ್ಲಿ ಬೆಳೆ ಮೇಲೆ ಸುತ್ತಲೂ ಸ್ಪ್ರೇ ಮಾಡ್ಕೊಂಡ್ಬಿಟ್ರೆ ಅದು ಆ ಸ್ಮೆಲ್ಲಿಗೆ ಪಿಕಾಕ್ಗಳು ಒಂದು 2 ಮಂತ್ ತನಕ ಬರಲ್ಲ, ತನ್ನ ನ್ಯಾಚುರಲ್ ಫುಡ್ ಕಡೆ ಡೈವರ್ಟ್ ಆಗುತ್ತೆ ಸರ್ ರೈತರು.
ಹ್ಞೂ ಹ್ಞೂ ಹ್ಞೂ. Super. So YouTube channel members, ನಮ್ಮ ಜೊತೆ ಇರತಕ್ಕಂಥ ಆನಂದ್ ಅವರ ಒಂದು ಅಮೇಝಿಂಗ್ ಪ್ರಾಡಕ್ಟ್ ಕೇಳಿದ್ರಲ್ಲ, ಹೇಗಿದೆ, ಹೇಗೆ ಅನಿಸ್ತಾ ಇದೆ ನಿಮಗೆ? ಸೊ ಇವ್ರು ನಮ್ಮ BTA diamond member ಆಗಿ 2 months ಆಯಿತು. ಬಿಸ್ನೆಸ್ಸಲ್ಲಿ ಏನೇನು ಬದಲಾವಣೆ ಆಗಿದ್ದಾರೆ ಅಂತ ತಿಳ್ಕೊಳ್ಳೋಣ. ಹೇಳಿ ಸರ್, ಏನೇನು ಚೇಂಜಸ್ ಆಗಿದ್ದೀರಾ?
ಸರ್, ನಮ್ಮಲ್ಲಿ ನಾನು ಈ BTA ಬರೋಕ್ಕಿಂತ ಮುಂಚೆ ನನ್ನಲ್ಲಿ ಯಾವುದೇ ಆಗಿತ್ತು ಒಂದು ಬಿಸ್ನೆಸ್ ಸಿಸ್ಟಮ್ ಒಂದು ಇರಲಿಲ್ಲ.
ಹ್ಞೂ
ಇಲ್ಲಿ ಬಂದಮೇಲೆ ಬಿಸ್ನೆಸ್ ಸಿಸ್ಟಮ್ ಆಫೀಸನ್ನೆಲ್ಲ ಸೆಟಪ್ ಮಾಡ್ಕೊಂಡ್ಬಿಟ್ಟೆ ಸರ್. ಫರ್ನಿಚರ್ ಆಗಿರಬೇಕು, ಅದಕ್ಕೆ ಎಂಪ್ಲಾಯ್ಮೆಂಟ್ ಹೈಕ್ ಮಾಡಿದ್ದು.
ಹ್ಞೂ ಹ್ಞೂ
ಆಮೇಲೆ ನಾನು ಆನ್ಲೈನಲ್ಲಿ ಪ್ರಮೋಟ್ ಮಾಡೋದು ಒಂದು ಕಲ್ತ್ಕೊಂಡ್ಬಿಟ್ಟೆ ಸರ್. ಆನ್ಲೈನ್ ಅಷ್ಟು ಗೊತ್ತಿಲ್ಲ, ಏನೋ ಆರ್ಗಾನಿಕಲ್ಲಿ ಸುಮ್ಮನೆ ಶೇರ್ ಮಾಡ್ತಿದ್ದೆ, ಶೇರ್ ಮಾಡ್ತಿದ್ದೆ, ಶೇರ್ ಮಾಡ್ತಿದ್ದೆ, ದಿನ ಸಾಕಾಗ್ಬಿಡೋದು.
ಓಕೆ, ಬರೀ ಶೇರ್ ಮಾಡ್ತಾ ಇದ್ರಿ.
ಶೇರ್ ಮಾಡ್ತಿದ್ದೆ, ಬರೀ ಶೇರ್ ಮಾಡ್ತಿದ್ದೆ. ನಾವು ವೀಡಿಯೋ ಮಾಡೋದು, ನಾನೇ ಹೋಗಿ ಶೇರ್ ಮಾಡೋದಷ್ಟೇ, ಅದನ್ನು ಮಾಡ್ತಿದ್ದೆ. ಅದು ಕೆಲವೊಂದು ಟೈಮಲ್ಲಿ ಅಷ್ಟೊಂದು ಎಫೆಕ್ಟಿವ್ನೆಸ್ ಅನಿಸ್ತಿರ್ಲಿಲ್ಲ. ಅದಕ್ಕೆ ನಾನು ಆರ್ಡ್ರನ್ನೇ ಹೋಗ್ತಿದ್ದೆ, ಏಜೆನ್ಸಿ ಇಟ್ಕೊಂಡ್ಬಿಟ್ಟಿದ್ದೆ. ಅವ್ರಿಗೆ ನಾನು ಆಲ್ಮೋಸ್ಟ್ ಒಂದು ವರ್ಷಕ್ಕೆ 5ರಿಂದ 6 ಲಕ್ಷ ರೂಪಾಯಿ ಪೇಮೆಂಟ್ ಮಾಡ್ತಿದ್ದೆ. ಆದರೂ ಸಮಾಧಾನ ಆಗ್ತಿತ್ತು, ನೋ ಪ್ರಾಫಿಟ್ ನೋ ಲಾಸಲ್ಲಿ ಬ್ರೇಕ್ ಇವನ್ ಪಾಯಿಂಟಲ್ಲಿ ಕೆಲಸ ಮಾಡ್ಕೊತ ಬರ್ತಿದ್ದೆ ಇಷ್ಟು ವರ್ಷ. ಆದರೆ ನಾನು ಒಂದು 2 ಮಂತಲ್ಲಿ ನಾನೀಗ ಆಲ್ಮೋಸ್ಟ್ ಒಂದು 3 ಜನ ಎಂಪ್ಲಾಯ್ ಕೂಡ ರಿಕ್ರೂಟ್ ಮಾಡಿದ್ದೀನಿ ಸರ್. ಈಗ ನಾನು ಈ ಕಡೆ ಬಂದ ಮೇಲೆ ಅವರೇ ಕೂಡ ಮ್ಯಾನೇಜ್ ಮಾಡ್ಕೊತಾ ಇದ್ದಾರೆ. ಈಗ ತುಂಬ ಖುಷಿಯಾಗಿದೆ. ಮುಂಚೆ ನಾನು ಒಬ್ಬನೇ ಮಾಡ್ತಿದ್ದೆ ಎಲ್ಲವೂ, ಕೊರಿಯರ್ ಕಳ್ಸೋದಾಗಿರ್ಬೋದು ಎಲ್ಲವೂ ನಾನು ಅಕೌಂಟ್ ಬರೆಯೋದು ಎಲ್ಲ ಒಬ್ಬನೇ ಸಿಂಗಲ್ ಹ್ಯಾಂಡಲ್ ಮಾಡ್ತಿದ್ದೆ. ಈಗ ನನಗೆ ಆಲ್ಮೋಸ್ಟ್ ಒಂದು ಟೀಮ್ ಒಂದು ಸೆಟಪ್ ಮಾಡ್ಕೊಂಬಿಟ್ಟಿದ್ದೀನಿ ಸರ್. ನನ್ನಲ್ಲಿ ನಾನೇ ತುಂಬ ಬದಲಾವಣೆ ಆಗಿದ್ದೀನಿ ಸರ್. ಅದೊಂದು ಫಸ್ಟ್ ಮೇಜ್ ನನ್ನಲ್ಲಿ ನಾನು ಬದಲಾವಣೆ ತುಂಬ ಆಗಿದ್ದೀನಿ. ಮತ್ತು ಒಂದು ಹೋಪ್ಸ್ ಇದೆ, ತುಂಬ ಚೇಂಜಸ್ ಆಗ್ತೀನಿ. ನಾನು one of the top business ಕರ್ನಾಟಕದಲ್ಲಿ ಆಗ್ತೀನಿ, ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ ಸರ್.
Wow, very nice. So ಮೊದಲು ಮನೆಯಿಂದ ಮಾಡ್ತಾ ಇದ್ರಿ, ಈಗ ಒಂದು ಆಫೀಸು, ಟೀಮು, ಕಂಪ್ಯೂಟರು, ಸಿಸ್ಟಮ್ಮು, ಡಿಜಿಟಲ್ಲು ಎಲ್ಲ ನೀವೇ ಮಾಡ್ತಾ ಇದ್ದೀರಾ.
ಮನೆ ಹೌದು ಸರ್, ಹೌದು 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 ಸರ್.
ಪರ್ಸ್ನಲಿ ಏನು ಬದಲಾವಣೆ ಆಗಿದ್ದೀರಾ?
ಪರ್ಸ್ನಲಿ ಸರ್, ಮುಂಚೆ ನಾನು ಒಂದು 7:30 8 o'clock ಎದ್ದೇಳ್ತಿದ್ದೆ ಸರ್.
ಹ್ಞೂ ಹ್ಞೂ
12 ಗಂಟೆ ಮಲ್ಕೊತಿದ್ದೆ. ಈಗ ಡಿಸಿಪ್ಲಿನ್ ಒಂದು 10, 10:30 ಮಲ್ಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಮುಂಚೆ TV ತುಂಬ ನೋಡ್ತಿದ್ದೆ. ಆಫ್ಟರ್ ನ್ಯೂಸ್ ಅಂತ ಕಂಪನಿ ಯಾವುದು TV ನೋಡೋಕ್ಕೆ ಟೈಮ್ ಇಲ್ಲ ಸರ್ ನನಗೆ.
ಹ್ಞೂ ಹ್ಞೂ
ಸೊ ಊಟ ಮಾಡೋದು, ನನ್ನ ಬಿಸ್ನೆಸ್ ಫೋಕಸ್ ಮಾಡೋದು, ಮಲ್ಕೊಳೋದು, ಮತ್ತು ಬೆಳಗ್ಗೆ ಎದ್ದೇಳೋದು, ಮತ್ತು ಫ್ರೆಶ್ ಅಪ್ ಆಗಿ ನಾನು ಮತ್ತೆ BTA ಜೊತೆಗೆ ಕ್ಲಾಸ್ ಅಟೆಂಡ್ ಮಾಡಿ ಮತ್ತೆ ನಾನು ವಾಕಿಂಗು, ಜಾಗಿಂಗು, ಹೆಲ್ತ್ ಬಗ್ಗೆ ಸ್ವಲ್ಪ ಫೋಕಸ್ ಮಾಡ್ತೀನಿ ಸರ್. ಆಫ್ಟರ್ that ನಾನು ಬಿಸ್ನೆಸ್ ಆಫ್ಟರ್ 7 o'clock ಮತ್ತೆ ಬಿಸ್ನೆಸ್ ಕಡೆ ಮತ್ತೆ ಫೋಕಸ್ ಮಾಡ್ತೀನಿ ಸರ್ ಈಗ.
Very nice. ಈಗ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇರೋರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಹೇಗೆ ಸಾಧ್ಯ?
ಹಾಂ ಸರ್.
ನಿಮ್ಮ ನಂಬರ್ ಏನು?
ಸರ್, ನನ್ನ ನಂಬರ್ ಬಂದು 9380691197.
ಸೊ ಸ್ಕ್ರೀನ್ ಮೇಲೆ ನೀವು ನೋಡ್ಬೋದು ಇವ್ರ ನಂಬರ್ನ.
ಸರ್, ನನಗೂ ಕೂಡ 18 ವರ್ಷ ಮಾರ್ಕೆಟಿಂಗ್ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ
ನಾನು ಟಾಟಾ ಕಂಪ್ನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದೀನಿ.
ಹ್ಞೂ
ನಾನು ಓನ್ ಒಂದು ಎಂಪ್ಲಾಯ್ಮೆಂಟ್ ಮಾಡಬೇಕಂದ್ರೆ ಒಂದು ಚಾಲೆಂಜಾಗಿ ಆಚೆ ಬಂದು ನಾನು 2 ವರ್ಷ ಕಷ್ಟಪಟ್ಟು ಮಾಡಿದ್ದೀನಿ ಸರ್. ಈಗ ನನಗೆ ಇನ್ನೂ ತುಂಬ ಆ ಒಂದು ವಿಷನ್ ಒಂದು ಕ್ಲಾರಿಟಿ ಸಿಕ್ಕಿದೆ. ನನ್ನ ಕಣ್ಮುಂದೆ ಇದೆ, ಬೆಳಿತೀನಿ. ನನಗಂತೂ ತುಂಬ ಹೋಪ್ಸ್ ಇದೆ ಸರ್ ನನಗಂತೂ.
ಶಬಾಷ್, very happy for you Anand ಅವರೇ.
S,
Still I remember one day program ಬಂದಿದ್ರಿ, ಈಗ ಡಿಜಿಟಲ್ ಇಲೈಟ್ ಕೋಚಿಂಗ್ ಬಂದಿದ್ದೀರಾ, ಡೈಮಂಡ್ ಮೆಂಬರಲ್ಲಿದ್ದೀರಾ. ಸೊ ಈ ವಿಡಿಯೋ ನೋಡ್ತಾ ಇರೋ ನಮ್ಮ ಕರ್ನಾಟಕದ ಬಿಸ್ನೆಸ್ ಓನರ್ಸ್, ನಮ್ಮ ಯೂಟ್ಯೂಬ್ ಫಾಲೋವರ್ಸ್ ನೀವೇನು ಹೇಳಕ್ಕೆ ಇಷ್ಟ ಬೀಳ್ತೀರಾ?
ದಯವಿಟ್ಟು ಬಿಸ್ನೆಸ್ ಏನು ಅಂತ ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಕ್ಲಾರಿಟಿ ಇರಲ್ಲ. ಇಲ್ಲಿ ಬನ್ನಿ, ಗುರುಗಳು ಬೇಕೇ ಬೇಕು. ಯಾವುದೇ ನಾವು ಸ್ಟಾರ್ಟಿಂಗಲ್ಲಿ ನಾವು ಟ್ಯೂಷನ್ ಹೋಗ್ತಿದ್ವಿ, ಸ್ಕೂಲಿಗೆ ಹೋಗ್ತಿದ್ವಿ, ಏನಕ್ಕಪ್ಪ ಅದು ಕಲೀಲಿಕ್ಕೆ.
ಹ್ಞೂ
ಈ ಬಿಸ್ನೆಸ್ಸಿಗೂ ಕೂಡ ಒಂದು ಗುರುಗಳು, ಒಂದೊಂದು ಮಾರ್ಗದರ್ಶನ ಬೇಕೇ ಬೇಕು. ನಾವು ಅಂತೀವಿ ಎಲ್ಲ ನನಗೆ ಗೊತ್ತು, ನನಗೆ ಗೊತ್ತು, ಅವೆಲ್ಲ ಸುಳ್ಳು. ನಾವು ಕೂಡ ಒಂದು 20 ವರ್ಷ ಬಿಸ್ನೆಸ್ಸಲ್ಲಿ ಇದ್ದೀವಿ. ಬಟ್ ಇಲ್ಲಿ ಬಂದಮೇಲೆ ನಿಜವಾಗಿ ಬಿಸ್ನೆಸ್ ಅಂದರೆ ಏನಂತ ಗೊತ್ತಾಗಿದೆ, ಸಿಸ್ಟಮೆಟಿಕ್ ಬಿಸ್ನೆಸ್ ಅಂತ ಮಾಡಿದ ಯಾವ ಥರ ಇದೆ ಅಂತ ಇಲ್ಲಿ ಬಂದು ಗೊತ್ತಾಗಿದೆ. ದಯವಿಟ್ಟು ಇಂಥ ಅವಕಾಶ ಎಲ್ಲೂ ಕಳ್ಕೊಬೇಡಿ. ದಯವಿಟ್ಟು it's right time ನಾವು ಕಲೀಲಿಕ್ಕೆ. ಏಜ್ ಎಷ್ಟಾದರೂ ಆಗಿರ್ಬೋದು, age not a matter. So ಬಂದು ಕಲೀಲಿ, ಇನ್ನೂ ನಿಮ್ಮ ಒಂದು ಗ್ರೋತು, ಫ್ಯಾಮಿಲಿ ಎಲ್ಲರೂ ಹ್ಯಾಪಿಯಾಗಿರ್ತೀರಿ ಇದ್ರಲ್ಲಿ ಮಾತ್ರ. ಬಟ್ ಇಷ್ಟು ವರ್ಷ ಹಾರ್ಡ್ ವರ್ಕ್ ಮಾಡ್ತೀನಿ, ಇನ್ಮೇಲೆ ಸ್ಮಾರ್ಟ್ ವರ್ಕಲ್ಲಿ ನೀವು ಬಿಸ್ನೆಸ್ ಮಾಡ್ಕೋಬೋದು ಇಲ್ಲಿ ಬಂದ ಮೇಲೆ ಡಿಜಿಟಲಲ್ಲಿ.
Very nice. So ನೀವು ಕೂಡ ಇದೇ ರೀತಿ ಬೆಳಿಬೇಕಾ? ನಿಮ್ಮ ಒಂದು ಬಾಸ್ ಪರ್ಸ್ನಾಲಿಟಿ, ಎಂಪ್ಲಾಯಿ ಮೈಂಡ್ ಸೆಟ್ಟಿಂದ owner mind set, organise life, boss personality ಜೊತೆಗೆ ಲೈಕ್ ಡಿಜಿಟಲ್ ಆನ್ಲೈನ್ ಕಂಪ್ಲೀಟ್ಲಿ ಕಲಿತು ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡಿ ಟರ್ನ್ ಓವರ್ ಜಾಸ್ತಿ ಮಾಡಬೇಕಾ? ಸೊ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ 4 days master class link ಇದೆ. ಸೊ ರಿಜಿಸ್ಟರ್ ಆಗಿ, ವಾಟ್ಸಪ್ ಗ್ರೂಪ್ ಜಾಯ್ನ್ ಆಗಿ, so attend my 4 days and implement ಮಾಡಿ ನೆಕ್ಸ್ಟ್ ಲೆವೆಲ್ ಬೆಳಿಬೇಕು. ಈ ರೀತಿ ನನ್ನ ಜೊತೆ ನೀವು ಬಂದು ಕೂತ್ಕೊಬೇಕು, ಯೂಟ್ಯೂಬ್ ಚಾನಲಲ್ಲಿ ಬರಬೇಕು, right? So then become my diamond member. Thank you so much for following my Master Coach Sathya BTA channel. Subscribe ಆಗಿಲ್ಲ ಅಂದರೆ again subscribe to my channel. ಈ ವಿಡಿಯೋ ಲೈಕ್ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರಾದರೂ ಅವ್ರದ್ದು ಫಾರ್ಮ್ ಲ್ಯಾಂಡ್ ಇದೆ, ರೆಸಾರ್ಟ್ ಇದೆ, ಅಥವಾ ಅಕ್ಕಪಕ್ಕದಲ್ಲಿ like wild animals or like ಮನೆಯಲ್ಲಿರತಕ್ಕಂಥ ರ್ಯಾಟ್ಸಿಂದ ಏನಾದರೂ ಕಷ್ಟ ಬೀಳ್ತಾ ಇದ್ದರೆ, ಸೊ ಆನಂದ್ ಅವ್ರ ಪ್ರಾಡಕ್ಟ್ ಅವ್ರಿಗೂ ಕೂಡ ಯೂಸ್ಫುಲ್ ಆಗಲಿ. So share this video to ನೂರಾರು ಜನರಿಗೆ ಒಂದು ಬೆನಿಫಿಟ್ ಆಗಲಿ. ಮತ್ತು ಪ್ರಾಣಿಗಳಿಗೂ ಅದರಲ್ಲಿ ಏನು ಹಿಂಸೆ ಆಗಂಥದ್ದಲ್ಲ, it just like protection module ಇರೋಂಥದ್ದು. Very happy, ಪ್ರತಿದಿನ ಬೆಳೀತಾ ಇದ್ದಾರೆ. I am able to see my BTA members growth. So ನೀವು ಕೂಡ ಬೆಳಿಬೇಕು, ನಿಮ್ಮ ಒಂದು ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಈ ಒಂದು ಪ್ರಾಡಕ್ಟ್ ಬೆನಿಫಿಟ್ ಆಗಲಿ. ಹಾಗೆ ನೀವು ಬಿಸ್ನೆಸ್ಸಲ್ಲಿ ಇದ್ದೀರಾ, ನೀವು ಬೆಳಿಬೇಕಾ? Then be a part of my BTA community. Thank you, thank you sir.